ಹಾಯ್, ಹಲೋ, ನಮಸ್ತೆ. Sun Premium refined sunflower oil ಅರ್ಪಿಸುವಂತಹ ಕರಾವಳಿ ಕಿಚನ್ ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಅಂಡ್ ಇವತ್ತಂತೂ ಈ ನಮ್ಮ ಕಾರ್ಯಕ್ರಮದಲ್ಲಿ ಆಪ್ತ ಗೆಳತಿಗಳಿಬ್ರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಅಡಿಗೆ ಮಾಡ್ಲಿಕ್ಕೆ ಇದ್ದಾರೆ. ಸೊ ಅವರು ಯಾವ ರೆಸಿಪಿಯನ್ನ ಮಾಡ್ತಾರೆ, ಹೇಗ್ ಮಾಡ್ತಾರೆ ಅನ್ನುವಂಥದ್ದೆಲ್ಲ ಅವ್ರ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಅವರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. So let's welcome Meera Shetty ಹಾಗೂ ರೇಖಾ ಶೆಟ್ಟಿ. ಸರ್ ನಮಸ್ತೆ ಮ್ಯಾಮ್.
ನಮಸ್ತೆ.
ಇಬ್ಬರಿಗೂ ನಮಸ್ತೆ.
ನಮಸ್ತೆ, ಚೆನ್ನಾಗಿದೆ.
ಹೇಗಿದ್ದೀರಿ? ಸೊ ಮೊದಲಿಂದಲೇ ನೀವು ಪರಿಚಯವಾ? ಇಬ್ರು ಸಹ ಬೆಸ್ಟ್ ಫ್ರೆಂಡಾ?
ಹಾಂ,
ಹಾಂ, ಒಳ್ಳೆ ಫ್ರೆಂಡ್.
ಎಷ್ಟು ವರ್ಷದಿಂದ?
ಒಂದು 8 ವರ್ಷದಿಂದ.
8 ವರ್ಷದಿಂದ. ಸೊ ಹಾಗಾದ್ರೆ ಇಬ್ರು ಸೇರಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಸ್ಪೆಷಲ್ ರೆಸಿಪಿಯನ್ನ ಮಾಡ್ಲಿಕ್ಕಿದ್ದೀರಿ. ಸೊ ಯಾವ ರೆಸಿಪಿಯನ್ನ ಮಾಡ್ಲಿಕ್ಕಿದ್ದೀರಿ ಇವತ್ತು?
ಒಂದು ಕೋಳಿ ಸುಕ್ಕ ಮಾಡ್ತೇವೆ, ಮತ್ತೊಂದು ಕಪ್ಪ ರೊಟ್ಟಿ ಅಥವಾ ಓಡು ರೊಟ್ಟಿ ಅಂತ ಹೇಳ್ತಾರೆ, ಮತ್ತೊಂದು ಗೆಂಡದ ಅಡ್ಡೆ ಅದನ್ನು
ಹ್ಮ್ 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 ಹ್ಮ್
ಈಗಿನ ಆಧುನಿಕ
ಈಗ ಟ್ರೆಂಡ್ ಯಾವ ರೀತಿ ಇದೆ ಆ ತರ ಮಾಡ್ತೀರಿ ಅದು.
ಹೌದು.
ಹಾಗಾದ್ರೆ ಇವತ್ತು 3 ರೆಸಿಪಿಯನ್ನ ನಮಗೋಸ್ಕರ ಮಾಡ್ತೀರಿ.
ಹ್ಞೂ,
ಸೊ ಹಾಗಾದ್ರೆ ಶುರು ಮಾಡುವಲ್ಲ ಮ್ಯಾಮ್?
ಮಾಡಿ.
ಗ್ಯಾಸ್ ಪತ್ತೊಂದಿಲ್ಲ. ಐಕ್ ತುಪ್ಪ ಪಾಡೋದು. ತುಪ್ಪ ಒಂಜಿ 5 ಸ್ಪೂನ್.
ಬೊಕ್ಕ ಈರುಳ್ಳಿ ಪಾಡೋಡು.
ಈರುಳ್ಳಿ
ಉದ್ದ ಕಟ್ ಮಲ್ದಿನ ಈರುಳ್ಳಿನ ಪಾಡ್ದ.
ಫ್ರೈ
ಅವೆಲ್ಲ ಒಂಜಿ ಬ್ರೌನ್ ಫ್ರೈ ಆನ ಫ್ರೈ ಮಲ್ಪೊಡು. ಬೊಕ್ಕ ಒಗ್ಗರಣೆ ಸೊಪ್ಪು ಅಥವಾ ಬೇವು ಸೊಪ್ಪು ಅವೆನ್ ಪಾಡೊಡು. ಕ್ಲೀನ್ ಮಲ್ದಿನ ಚಿಕನ್ ಅನ್ನು ಪಾಡೊಡು ಒಟ್ಟುಗು.
ಸಾಧಾರಣ 1 ಕೆಜಿ ಚಿಕನ್ ಪಾಡೋದಿಲ್ಲ.
ಬೊಕ್ಕ ಕಲ್ಲುಪ್ಪುಲ ಬೊಕ್ಕ ಕಡೆದೀತಿನ ಅರೆಪುದ ನೀರ್ಲ ಪಾಡೊಡು. 2 ಸ್ಪೂನ್ ಪಾಡ್ನೆ ಅವು. ಬೊಕ್ಕ ಬೋಡಿತಿನಾತ್ ಪಾಡೊನೊಲಿ. ಕಡೆದೀತಿನ ನೀರುಂಡು ಅವೆನೊಂತೆ ಸೇರ್ಸೋನು. ಕಡೆತಿನ ಉರಿ ಮಿಕ್ಸಿ ದೆಕ್ಕಿನ ನೀರು. ಪೊರ್ಲು ಬೇಯ್ಯಡ್. ಒಂತೆ ಪೊರ್ತು ಮುಚ್ಚಿದಿಂದ ಅಂತೆ ಬೇಗ ಆಪುಂಡು.
ಒಂದು ಸೇತ್ ಪೊರ್ತು ಬೈಯೋಡು ಮ್ಯಾಮ್ ಅವು?
ಒಂಜಿ 10 ನಿಮಿಷ ಬೇಯಡು. 10 ನಿಮಿಷ ಬೇಯ್ತಿ ಬೊಕ್ಕ ಈ ಅರೆಪುನು ಪಾಡುನು. ಅರೆಪು ದೊಡ್ಡಗು ಬೇಯಿಂಡ ಪೂರ ಶೋಕು ಒಯ್ತೊನುಂಡು.
ಸೊ ಅರೆಪು ನಿಂಕುಲು ದುಂಬೆ ಈರ್ ಮಿಶ್ರಣ ಮಲ್ತ್ ಕಂದಿತ್ತಾರೆ.
ಮಿಕ್ಸ್ ಮಿಕ್ಸ್
ಸೊ ಅರೆಪು ಮಲ್ಪೆರೆ ದಾದ ಮಾತ ಇಂಗ್ರೀಡಿಯೆಂಟ್ಸ್ ಮಾತ ಪಾಡ್ತಾರೆ?
ನೆಕ್ ಉದ್ದ ಮುಂಚಿ ಒಂಜಿ 25 ಉದ್ದ ಮುಂಚಿ, ಬೊಕ್ಕ ಗಿಡ್ಡ ಮುಂಚಿ ಒಂಜಿ 10, ಬೊಕ್ಕ ಕೊತ್ತಂಬರಿ, ಜೀರಿಗೆ, ಎಡ್ಡೆ ಮುಂಚಿ, ಮೆಂತೆ ಮಾತ ಫ್ರೈ ಪುಳಿ ಪಾಡ್ದು, ಪುಳಿ ಬೊಕ್ಕ ಪಾಡ್ನು ಫ್ರೈ ಮಲ್ತೊಂದು ತಾರಾಯ್ದೊಟ್ಟಿಗೆ ಫ್ರೈ ಪಾಡೋನು.
ಪುಳಿ.
ಐಕೆ ಮಂಜಲ್ಲ ಪಾಡೋನು. ಪೂರ ಫ್ರೈ ಮಲ್ತೊಂದು ಬೊಕ್ಕ ಈ ಅರೆಪು ಫಸ್ಟ್ ಈ ಅರೆಪುನ್ ರೆಡಿ ಮಲ್ತೊನೋಡು. ಬೊಕ್ಕ ತಾರಾಯಿ ನೆಕ್ ಪಾಡೊಲಿ ಆಂಡ ಬೇತೆಲ್ಲ ಒಂಚೂರು ಬೆಳ್ಳುಳ್ಳಿ ಐಕ್ ಪಾಡ್ದು, ಬೆಳ್ಳುಳ್ಳಿಲ ಒಂತೆ ನೀರುಳ್ಳಿಲ ಪಾಡ್ದು ಅವು ಬೇತೆ ಒಂಚೂರು ದೀವೊನೋಡು. ಒಂದು ಬಜ್ಜಿ ಅರೆಪು ಒಂದು ತಾರಾಯಿ ಪಾಡಂದಿನ ಅರೆಪು ಐಟ್ ಒಂತೆ ಬೇಯ್ತುಂಡ ಒಂತೆ ಟೇಸ್ಟ್ ಎಡ್ಡೆ ಬರ್ಪುಂಡು.
ಇಲ್ಲಲ್ ಮಾತ ಇಂಚ ಟ್ರೈ ಮಲ್ತೊಂದಿಪ್ಪುವರ್ ಇಲ್ಲಲ್?
ಬೇತೆ ಬೇತೆ ಮಲ್ತೊಂದುಪ್ಪ. ಮಡ್ಕ ಬಿರಿಯಾನಿ, ಬೊಕ್ಕ ಪೆಪ್ಪರ್ ಚಿಕನ್, ಬೊಕ್ಕ ಗೀ ರೋಸ್ಟ್ ಇಂಚಿನ ಮಾತ ಮಲ್ತೊಂದುಪ್ಪ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಹೆಚ್ಚಾದ್ ಮೇರ್ ಕಬಾಬ್ ಪೂರ ಮಲ್ತೊಂದಿಪ್ಪೆರ್. ಒಟ್ಟಿಗೆ ಪಾರ್ಟಿ ಪೂರ ಮಲ್ಪುನಗ ಮೂಲು ಒಟ್ಟಿಗೆ ಸೇರ್ದ್ ಮನ್ಪುವೆ.
ಹಾ ಹಾ
ಆರ್ ಗೆಂಡದ ಅಡ್ಡೆಡ್ ಬಾರಿ ಫೇಮಸ್ ಆರ್.
ಆರಿಲ್ಲಡ್ ಕೋರಿ ಪೂರ ಉಂಡು ಊರುದ ಕೋರಿದ ಸುಕ್ಕ ಪೂರ ಮಲ್ಪುವೆರ್.
ಹ್ಮ್ ಹ್ಮ್ ಹ್ಮ್.
ಕೋರಿದ ಸುಕ್ಕ ಮನ್ಪುವೆರ್.
It's a non veg specialist ರಡ್ಡ್.
ಮತ್ತೆ ಗೆಂಡದ ಅಡ್ಗೆ ಮನ್ಪುನ ಫಸ್ಟ್ ಬೆಲ್ಲನ ನೀರು ಮಲ್ಪೊಡು.
ಒಂಚೂರು ನೀರು ಪಾಡು. ಬೆಲ್ಲ ಪೂರ ನೀರಾವಡು. ನೀರು ನೆಟ್ಟ.
ಚಿಕನ್ ಒಂತೆ ಉಪ್ಪು ಕಮ್ಮಿ ಆತುಂಡು, ಒಂತೆ ಉಪ್ಪು ಪಾಡೊನೊಲಿ.
ಒಂದು ಪಾಡ್ದಿನ ಬೆಲ್ಲ ಮಾತ್ರ ಫುಲ್ ನೀರಾವ.
ಒಂದು ಮಾತ ನೀರಾವಡು. ಬೆಲ್ಲ ನೀರಾಯಿ ಬೊಕ್ಕ ಅರಿ ಕಡೆ ದೀಪ, ಬೊಳಂತರಿ ತಾರೆ ಕಡೆ ದೀಪ ಅವೇನೆ ಐಕ್ ಪಾಡು. ಒಂದು ಆಲ್ರೆಡಿ ಒಂದು ಕಡೆ ದೀತೆ, ಅವೇನಿತ್ತೆ ಐಕ್ ಪಾಡು.
ಸೊ ಒಂದು ರೆಸಿಪಿ ಏರ್ ಕಲ್ಪದಿನ?
ದುಂಬೆ ನಮ್ಮ ಅಮ್ಮ ಮಂತ ಇತ್ತು, ಅವೇನೆ ಬೊಕ್ಕ ಇತ್ತೆ ಯಾನ್ ಮಂತೊಂದುಲ್ಲೆ.
ಹ್ಮ್ ಹ್ಮ್. ಅಮ್ಮನವ್ರು ಪಂಡ ವೆರೈಟಿ ವೆರೈಟಿ ಅಡಿಗೆ ಮಾತ ಮಂತೊಂದಿತ್ತೆರ್.
ದುಂಬುದ ಕಾಲದ ಪೂರ ಅಡಿಗೆ ಟೇಸ್ಟ್ ಬೇತೆ. ದುಂಬು ಪೂರ ದಿಕ್ಕೆಲ್ಡ್ ಮನ್ಪುನತೆ, ಇತ್ತೆ ನಮ್ಮ ಗ್ಯಾಸ್ ಮಲ್ತೊಂದು.
ಅಂದ್.
ಉಂದೇನೆ ದಿಕ್ಕೆಲ್ಡ್ ಮನ್ಪುನಗ ಐತ ಮಿತ್ತ್ ಕೆಂಡ ಉಂಡತೆ ರೆಡಿ ಮಂತಿ ನಮ್ಮ ದುಂಬೆ, ಬೊಕ ಐತ ಮಿತ್ತ್ ಪಾಡುನು, ಅವು ಬಾರಿ ಟೇಸ್ಟ್ ಆಪುಂಡು. ಇತ್ತೆ ನಮಕ್ ಒಬ್ಬರ ಫೆಸಿಲಿಟಿ ಇಜ್ಜಿ, ಅಂಚ ನಮ್ಮ ಇತ್ತೆ ನಮಕ್ ಒವು ಇತ್ತೆ ಆವೊಂದುಂಡ ಎಂಚ ಮಂತೊಂದುಲ್ಲ ನಮ.
ಅಂದ್. ಮಾತ ಗ್ಯಾಸ್
ಒಂತೆ ಸಿಮ್ ದೀವೊಡು ಒಂದು ಮನ್ಪೆರೆ.
ಹ್ಮ್ ಹ್ಮ್.
ಐಕ್ ಬೊಕ್ಕ ಒಂದು ನಮ್ಮ ಕಡೆ ದೀತತೆ ಬೊಳಂತರಿ ಬೊಕ ಒಂತೆ ಉಪ್ಪು ಪಾಡ್ದು ಅವೇನಿತ್ತೆ ಕಡೆ ದೀತಿನ ಅಡೆ ಅವು ಇತ್ತೆ ಐಕ್ ಪಾಡೊಡು.
ಹ್ಮ್. ಕಡಿದ್. ಹ್ಮ್.
ಜಾಸ್ತಿ ಕಲರ್ ಮನ್ಪೊಡು ಇಜ್ಜಿ. ಇತ್ತೆ ಕುಕ್ಕರ್ ದೀದ್ ಐಕ್ ತಾರದೆಣ್ಣೆ ಪಾಡೊಡು. ಒಂಜಿ ಮೂಜಿ ನಾಲ್ ಸ್ಪೂನು ತಾರದೆಣ್ಣೆ ಪಾಡ್ದು ಬೊಕ್ಕ ಐಕ್ ನೀರುಳ್ಳಿ, ಅವು ನೀರುಳ್ಳಿ ಒಂತೆ ಕಲರ್ ಬರ್ನೆಟ್ಟ ಫ್ರೈ ಮನ್ಪೊಡು.
ಸ್ಪೂನ್ ಪಾಡ್.
ದಾಯೆ ಐತ ಸ್ಮೆಲ್ ಎಡ್ಡೆ ಬರ್ಪುಂಡು.
ಹ್ಮ್ ಹ್ಮ್.
ಉಂದು ಮನ್ಪೆರೆ ಈಸಿ, ತಿನಿಯೆರ್ಲ ಟೇಸ್ಟ್ ಉಂಡು ಮಾತ್ರ ಟೇಸ್ಟ್.
ಟೇಸ್ಟ್.
ಪಾಡ್ದನ ಮೀರ ಅರೆ ಪಾಡ್ನ ಉಂದು ಉಂದು ಹೇಳು.
ಏಲಕ್ಕಿದ ಪೊಡಿ ಪಾಡೋದು.
ಓಕೆ, ಐಕ್ ಅರೆಪ್ ಮಲ್ತಿನತೆ ಐಕ್.
ಐಕ್ ಒಂಚೂರು ಏಲಕ್ಕಿದ ಹಾಂ ಪರಿಮಳ ಬರ್ತದೆ ನಮ್ಮ.
ಅವು ಏಲಕ್ಕಿ ಬಂದ್ರೆ ಟೇಸ್ಟ್ ಕೊಡ್ತದೆ.
ಹಾಂ, ಏಲಕ್ಕಿ ಪರಿಮಳ ಟೇಸ್ಟ್ಲ ಬರ್ಪುಂಡು.
ಹ್ಮ್
ಚೂರು ಬೇಯ್ತುಂಡ ಬೇಕು ಏನತ್ತಲ್ಲ.
ಹ್ಞೂ ಹ್ಞೂ.
ಇದೊಂಚೂರು ಕೆಂಪು ಕಲರ್ ಬರು
ಹ್ಮ್. ಆಯ್ತಾ ಕಲರ್ ಪರಿಮಳ.
ನೀರುಳ್ಳಿದ ಪರಿಮಳ, ಬೇತೆ ಪರಿಮಳ ಫ್ಲೇವರ್ ಕೊರ್ಪುಂಡು
ಹ್ಮ್ ಹ್ಮ್. ಇಲ್ಲ ಲೇಟ್ ಮಾಡ್ಕೊಂಡ.
ಇಲ್ಲಡೆ ಎನ್ನ ಮಗೆ ಉಲ್ಲೆ ಕಲ್ತೊಂದುಲ್ಲೆ ಸೇಮ್
ಹ್ಮ್ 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 ಹ್ಮ್. ಸಫೀಗ್ ಮಾತ ಇಂಚ ಸ್ವೀಟ್ ಮಾತ ಇಷ್ಟ ತಿನ್ಪುವೆರ್.
ಹಾಂ, ಆಯ್ ಬೊಕ್ಕ ಚಿಕನ್ ಇಷ್ಟ ದಿಂಜ.
ಹ್ಮ್ ಹ್ಮ್ ಹ್ಮ್.
ಚಿಕನ್ ಈ ದಾದ ಮಲ್ತ್ ಕೊರ್ನಲ ಚಿಕನ್.
ತಿನ್ಪೆರ್.
ಇತ್ತೆ ಜೋಕ್ಲೆಗ್ ಚಿಕನ್ ಇರ್ತದೆ.
ಹಾಂ. ಈರ್ ಇಲ್ಲಡೆ ಉಪ್ಪುನ ಬೇತೆ?
ಹಾಂ, ಎಂಕಲ್ನ ಒಂದು ವರ್ಕ್ ಆಫೀಸ್ ಉಂಡು, ಕೊರಿಯರ್ ಲಾಜಿಸ್ಟಿಕ್.
ಹ್ಮ್ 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 ಹ್ಮ್
ಅಲ್ಪ ಪೋಪ ಕಾಂಡೆ ಲೋಡ್ ಪಾಡ್ನಗ ಪೋಪ ಬೊಕ್ಕ ಮಗೆ ಅಂತ ತೂದು.
ಹ್ಮ್ ಹ್ಮ್ ಹ್ಮ್. ಈರ್ ಇಲ್ಲಡೆ ಅಟಿಲ್ ಮಾತ ಮಲ್ತೊಂದು
ಇಲ್ಲಡ್ ಎಂಕುಲು ಲಯನ್ಸ್ ಉಲ್ಲ, ಅಂಚ ಜಾಸ್ತಿ ಸೇವೆ ಪೂರ
ಹ್ಮ್ ಹ್ಮ್
ಸ್ಪೋರ್ಟ್ಸ್ ಉಲ್ಲ.
ಸ್ಪೋರ್ಟ್ಸ್. ರೇಖಾ ಶೆಟ್ಟಿ ಸ್ಪೋರ್ಟ್ಸ್ ಮಾತ ಉಲ್ಲೆರ್, ಬ್ಯಾಡ್ಮಿಂಟನ್ ಪೂರ ಗೊಬ್ಬುವೆರ್.
ಹ್ಮ್ ಹ್ಮ್.
ಯಾನ್ ಇತ್ತೆ ಆರೆಡ್ದಾತ್ರ ಒಂತೆ ಒಂತೆ ಸ್ಪೋರ್ಟ್ಸ್ ಪೋದು ಕ್ರಿಕೆಟ್ ಪೂರ ಗೊಬ್ಬುವ ಎಂಕುಲು ಲಯನ್ಸ್ ದ. ಉಂದಿತ್ತೆ ಉಂದೆನ್ ಐಕ್ ಪಾಡೊಡು ಮಸಾಲೆ ಪಾಡ್ಲೆ ಬೊಕ್ಕ.
ಹ್ಞೂ.
ಮುಚ್ಚಿದ್ ಸಿಮ್ ದೀವೊಡು. ಸಿಮ್ ಪಂಡ 20 ಮಿನಿಟ್ಸ್ ಒಂದು ಬೇಯೋಡು. 20 ಮಿನಿಟ್ಸ್ ಒಂದು ಕರೆಕ್ಟ್ ಬೇಯ್ತದೆ.
ಬೇಯೋಡು. ಹ್ಮ್ ಹ್ಮ್.
ಇದಾಪುಂಡು. ದಾಲ ವಿಸಿಲ್ ಪಾಡ್ದು ಬಿಡೋಡು, ವಿಸಿಲ್ ದೆಪ್ಪರೆ ಇಜ್ಜಿ, ವಿಸಿಲ್ ಆಪುಜಿ.
ಓ.
ಜಸ್ಟ್ ಪಾಡ್ದು 20 ಮಿನಿಟ್ಸ್ ದೀಂಡ ಆಂಡ್.
ಪಾಡ್ದು.
ಮಡ ಸಿಮ್ ದೀವೊಡು. 20 ಮಿನಿಟ್ಸ್ ಟೈಮ್ ತೂವೊಡು.
ಹ್ಮ್.
ಪೊರ್ಲು ಬೇಯ್ತಿ ಬೊಕ್ಕ ಈ ಅರೆಪುನು ಪಾಡೊಡು.
ಹ್ಮ್ ಹ್ಮ್.
ಐಕ್
ಪಂಡ ಜಿಂಜ ನೈಸ್ ಮನ್ಪರೆ ಬಲ್ಲಿ, ಒಂಚೂರು ಪಾಡ್ದು ತಿರ್ಗವಡೆ.
ಐಕ್ ದಾದ ಮಾತ ಪಾಡೊಂದು?
ಇತ್ತೆ ಐಟ್ ಇರೆಗ್ ಬಜಿ ತಾರಾಯಿ, ಬೆಳ್ಳುಳ್ಳಿ, ಮಂಜಲ್, ಈತ ಐಟಮ್ಸ್.
ಹ್ಮ್ ಹ್ಮ್
ಬೊಕ್ಕ ಪೂರ ಸುರುತ ಉಂದೆಟೆ ಉಂಡು.
ಹ್ಮ್. ನಿಕುಲು ಏತ್ ಜನ ಉಲ್ಲರ್ ಮನೇಲ?
ಎಂಕ್ಲು ನಾಲ್ ಜನ ಉಲ್ಲ.
ಹ್ಮ್
ಎನ್ನ ಹಸ್ಬೆಂಡ್ ಆರ್ ಸಿವಿಲ್ ಇಂಜಿನಿಯರ್.
ಹ್ಮ್
ಬೊಕ್ಕ ಯಾನ್ಲ ಅರ್ನೊಟ್ಟುಗು ಸಾನ ಅಸೋಸಿಯೇಟ್ ವರ್ಕ್ ಮಲ್ಪೆ.
ಹ್ಮ್ ಹ್ಮ್
ಬೊಕ್ಕ ಮಗೆ civil engineer, Bangalore King Rose company ಉಲ್ಲೆ.
ಹ್ಮ್.
ಮಗಳ್ 10th.
ಆರೆಕಡ್ ಪಂಡರ್ ಪಂಡೆ ಸ್ಪೋರ್ಟ್ಸ್ ಮಾತ ಉಲ್ಲಾರ್ ಐಕಡ್ ಮಲ್ಟಿ ಟ್ಯಾಲೆಂಟೆಡ್
ಅಂದ್ ಸ್ಪೋರ್ಟ್ಸ್ ಅಂದ್ ಮಸ್ತ್ ಇಂಟ್ರೆಸ್ಟ್ ಸ್ಪೋರ್ಟ್ಸ್.
ಹ್ಮ್ ಹ್ಮ್
ದುಂಬುಡ್ದಿಂಚಿಲ ಉಲ್ಲ. ಇತ್ತೆಲ ಇತ್ತೆ ಹೆಲ್ತ್ ಬೋಡದು ಗೊಬ್ಬೊಂದುಲ್ಲ.
ಹ್ಮ್ ಹ್ಮ್
ಅಂಚ ಮಗ ಜೋ ಮಗಲ್ಲ ಎಡ್ಡೆ ಸ್ಪೋರ್ಟ್ಸ್ ಉಲ್ಲ, ಸ್ವಿಮ್ಮರ್, ಮಗೆಲ ಸ್ವಿಮ್ಮರ್ ಎಡ್ಡೆ. ಅಂಚ ಎನ್ನ ಮಾತೆಲ್ಲ ಉಂಡು ಥ್ರೋಬಾಲ್ ಬೊಕ್ಕ ಬ್ಯಾಡ್ಮಿಂಟನ್ ಬೊಕ್ಕ ಕ್ರಿಕೆಟ್ ಗೊಬ್ಬುವೆ ಅಂಚ.
ಹ್ಮ್ ಹ್ಮ್. ಸೊ ಎಂಚ ಎಲ್ಯೊಡ್ದಿಂಚಲ ಗೊಬ್ಬೊಂದಿತ್ತಾರ?
ಸೆವೆಂತ್ ಸ್ಟಾರ್ಟ್ ಮಲ್ದೆ ಎನ್ನ ಕೆರಿಯರ್. ಬೊಕ್ಕ ಡಿಸ್ಕಸ್, ಜಾವ್ಲಿನ್, ಹ್ಯಾಮರ್ಲ ಮಲ್ಪೆ.
ಹ್ಮ್ ಹ್ಮ್
ಅಂಚ ಮಾತೆಲ್ಲ ಟ್ರೈ ಮನ್ಪೊಡು ಪಂದ್ ಅಂದ್ ಪಂಡ ಏರ್ಲ ಕಲ್ಪುದು ಪಂಡರ್ಡ ಕಲ್ಪೊಡು ಕಲ್ಪವೆ.
ಹ್ಮ್. ಕಲ್ಪವೊಂದ್ಲ ಉಲ್ಲಾರ್.
ಯಾನ್ ಲೆಫ್ಟಿ, ಅಂಚಾದ್ ಎಡ್ಡೆ ಆಪುಂಡು ಮಾತ.
ಹ್ಮ್ ಹ್ಮ್
ಪಂಡ ಕಂಪ್ಲೀಟ್ ಬೇತೆಕ್ಲೆಗ್ ಗೊಬ್ಬುನಗ ಅಕ್ಲ್ನ ಅವು ಲೆಫ್ಟ್ ಪೋಪುಂಡು ಅಕ್ಲೆಗ್ ಉಂದು ಮಲ್ಪರೆ ಆಪುಜಿ.
ಅದೇ. ಹ್ಮ್ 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 ಹ್ಮ್.
ಅಂಚ ಮಗೆಲ ಕುಕಿಂಗ್ ವಿದೌಟ್ ಫೈರ್ಡ್ ಪೂರ ಎಡ್ಡೆ ಉಲ್ಲ.
ಓ.
ಕಾಂಪಿಟೇಷನ್ ಪೋಂತೆ ದುಂಬು, ಇತ್ತೆ ಜಾಬೇ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಬೇತೆ ಒಂಚೂರು ಕೃಷಿಲ ಒಂತೆ ಮಣೊಲಿ ಇಲ್ಲಡ್ ಬಸಳೆ ಅಂಚಿನ ಪೂರ ನಡ್ಪ.
ಹ್ಮ್ ಹ್ಮ್
ಬೊಕ್ಕ ಇಲ್ಲಗ್ ಇಂಚಿನ ಬೋಡವೆನ್ ಪೂರ ಒಂತೆ ಇಲ್ಲಡ್ ಒಂತೆ ಜಾಗ ಉಂಡು, ಐಟ್ ಮಲ್ಪುನ.
ಹ್ಮ್ ಹ್ಮ್.
ಬೊಕ್ಕ ಗೊಬ್ಬರ ಅಲ್ಪನೆ ಅಂದ್.
ಅಲ್ಪನೆ ಬೆಳೆದ ಅಲ್ಪ
ಪುದೀನ ಬೊಕ್ಕ ಮಂಜಲ್ ಮುರಣಿ ಒಂತೆ ಮಂಜಲ್ ಪೂರ ಮಲ್ತಿತ್ತ.
ಹ್ಮ್ ಹ್ಮ್ ಹ್ಮ್.
ಯಾವ ಸಾಧಾರಣ ಬೇಯ್ತುಂಡಿತ್ತೆ.
ಓಕೆ.
ಒಂತೆ ಸಿಮ್ಮಡ್ ದಿಂಡ ಎಡ್ಡೆ ಇಜ್ಜಿಂಡ ಒಂತೆ ಅಡಿ ಪತ್ತಂಡ ಇದು ಕೈ ಬಿಡ್ರೆ ಬಲ್ಲಿ ಅಂತೆ.
ಹ್ಮ್ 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 ಹ್ಮ್. ಮಿಕ್ಸ್ ಮಲ್ತೊಂದು.
ಮಿಕ್ಸ್ ಮಲ್ತೊಂದಿಪ್ಪೊಡು.
ಸೊ ಒಂಚೂರು ಬೇಯರೆ ಪೊರ್ತು ಬೋಡತೆ.
ಹಾಂ,
ಸೊ ಆಯ್ತು, ತುಂಬ ಎಂಕುಲು ಒಂದ್ಸಲ ಬ್ರೇಕ್ ತಂದು.
ಓಕೆ ಓಕೆ.
ಇತ್ತೆ ಲಾಸ್ಟಿಗೆ ಐಕೊಂತೆ ಕೊತ್ತಂಬರಿ ಸೊಪ್ಪು. ಒಂಜಿ ಚೂರು ಕಾವಲಿಗೆ ಇದು ಮಣ್ಣದ ಒಂತೆ ಬೊಕ್ಕ ಕಡೆತಿನ ಬಂದಾಗ್ಲ ಚೂರು ತಾರದ ಎಣ್ಣೆ ಪಾಡೋಡು.
ಸೊ ದಾಯಿಗೋಸ್ಕರ
ಅಪಂಡ ನಮಕ್ ಅಡಿ ಪತ್ತರ ಬಲ್ಲಿ ಬೊಕ್ಕ ಲಕ್ ಶೋಕ್ ಲಕ್ಕುಂಡು ಒಂಚೂರು ತಾರದ ಎಣ್ಣೆ ಪಾಡ್ನ.
ಹ್ಮ್ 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 ಹ್ಮ್
ಮಾತ್ರ ಆ ಎಣ್ಣೆನ ಬುಡ್ರ ಬಲ್ಲಿ ಜಸ್ಟ್ ಒಂಚೂರು ಸ್ಪ್ರೆಡ್ ಮಂತದ
ಹ್ಮ್ ಹ್ಮ್
ದೆಪ್ಪೋಡು. ಹೈ ಫ್ಲೇಮ್ ಹಿಡ್ದು ಇವಳು
ಹ್ಮ್ ಹ್ಮ್
ಸೋಪ್ ಮಿಕ್ಸ್ ಮಲ್ತೊನೊಡು. ಒಂಜಿ 10 ನಿಮಿಷ ದೀಂಡ ಎಡ್ಡೆ ಕಡೆದು ನೆಕ್ ಒಂಚೂರು ನುಪ್ಪು, ತಾರಾಯಿ, ಉಪ್ಪು ಬೊಕ್ಕ ಒಂದು ವೈಟ್ ಒಂದು ದೋಸೆದ ರೈಸ್ ಪಾಡ್ದು ಒಂಜಿ 4 ಗಂಟೆ ಬೊದಲ್ರ ದೀದ್ ಅವನು ಕಡೆದು ಪೂರ ಒಟ್ಟಿಗೆನೆ ತಾರಾಯಿ ಬೊಳಂತಾರಿ ಬೊಳಂತಾರಿ ಶೋ ಕಲತದ ಒಂಚೂರು ಕಾಯೋಡು.
ಹ್ಮ್ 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 ಬೊಳಂತಾಯಿ.
ಸೋಡಾ ಮಾತ ಪಾಡು ನಡೆದು ಬೆಟರ್ ಒಂಜಿ ಮಲ್ತದ ಒಂಜಿ 10 ನಿಮಿಷ ದೀದ್ ಒಂದು ದುಮ್ನಾನಿ ಅರಿ ಪಾಡ್ದು ಬುಂಡ ಕಾಡೆಗ್ ಅದಗನೆ ತಿಂಡಿ ಮಲ್ಪರೆ ಮಸ್ತ್ ಎಡ್ಡೆ.
ಅಂದ್ ಹ್ಮ್ ಹ್ಮ್
ಬೊಕ ಒಂದು ಕಾಂಬಿನೇಷನ್ ಎಕ್ ಕೋರಿ ಸಾರು, ಕೋರಿ ಸುಕ್ಕ, ಮೀನ್ದ ಸಾರು ಮಾತೆಲ್ಲ ಎಡ್ಡೆ ಆಪುಂಡು ನೆಕ್.
ಹ್ಮ್ ಶೋಕ ಆಪುಂಡು.
ಬೊಕ ಈ ದಾಲ ಇಜ್ಜಿಂದಾಂಡ ಒಂಚೂರು ಐಕ್ ತುಪ್ಪ ಪಾಡ್ದು ಮಿತ್ತ್ ಅಂಚನೆಲ್ಲ ತಿನ್ನೋಲಿ.
ಹ್ಮ್ ಹ್ಮ್ ಅಂಚನೆ ತಿನ್ನೋದು.
ಬೊಕ ನೇನೆ ಕೂಡ ಅರೆಪುದ ಅಡ್ಡೆಲ್ಲ ಮಲ್ಪೊಲಿ. ಕಪ್ಪ ರೊಟ್ಟಿ ಮಲ್ತದೀದ್ ನಮ್ಮ ಪುಂಡಿನ ಎಂಚ ಅರೆಪುಡು ಪಾಡುವ ಸೇಮ್ ಅಂಚನೆ ಪಾಡೊಲಿ.
ಹಾಂ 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 ಅಂದ್. ಸೊ ಆಪುಂಡ ಬೇತೆ ಬೇತೆ ಮಾತ ಮಲ್ಪೊಲಿ.
ಅಂದ್ ನಮಕ್ ಅವು ಅಂಡ ಒಂದು ರಾತ್ರಿಡ್ ಮಲ್ತಿಂಡ ಕಾಣೆ ನಂಗೆ ಒಡೆಗ್ಲ ಪೋಯರ ತಿನ್ನಪುರ ಮಸ್ತ್ ಈಸಿ ಆಪುಂಡು.
ಹ್ಮ್ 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 ಪಂಡ ಮಣ್ಣುದ ನೆಟ್ ಮಲ್ಪುನತೆ.
ಬೊಕ ಬಾರಿ ಟೇಸ್ಟ್ ಅವು ಒಂಜಿ. ಅಂದ್ ಮಣ್ಣದ ನೆಟ್ ಮಲ್ತಂಡ ಮಸ್ತ್ ಎಡ್ಡೆ ನಮಕ್ ಹೆಲ್ತ್ಗ್. ಒಂಜಿ ರಡ್ಡ್ ಕೈಲ್ ಪಾಡ್ದು ಅವೆನ್ ದಾಲ ತಿರ್ಗಾಯರೆಜ್ಜಿ ಜಸ್ಟ್ ಅಂಚನೆ
ಹ್ಮ್ ಪಾಡ್ದ್ ಬುಡ್ಪುನ.
ಮುಚ್ಚಿದ್ ಬಿಡೋಡು. ಫಸ್ಟ್ ಹೈ ಫ್ಲೇಮ್ ಉಪ್ಪಾಡ ಬೊಕ್ಕ ಒಂತೆ ಸ್ಲೋ ಒಂಜಿ 5 ನಿಮಿಷ ಬೋಡಾಪುಂಡು.
ಹ್ಮ್ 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 ಸೊ ಒಂಜಿ ಏತ್ ನಿಮಿಷ ಬೋಡವು ಬೇಯರೆ?
ಒಂತೆ ದಪ್ಪ ಪಂಡ ಒಂಜಿ ರಡ್ಡ್ ತಿನ್ನಗನೇ ಇರೆಗ್ ಬಂಜಿಂಡು ಅಂದ್ ಪೊರ್ಲು ಕಾಯಿಣೊಂದು
ಅಂದ್ ಕನ್ಸಿಸ್ ಗಟ್ಟಿ ಆಪುಂಡು. ಹ್ಮ್ ಹ್ಮ್
ಶೋಕ್ ಕಾಯಿಣು ಅವೆನ್ ದಾಲ ಒಂದು ಸ್ಟಿಕ್ ಆಪುಜಿ ಇರೆಗ್ ಕೊಕೊನಟ್ ಆಯಿಲ್ ಪಾಡಿಯರ್ಡ ಒರ ಪಾಡ್ನ ಯಾವ ಗಡಿ ಗಡಿ ಪಾಡೋಡು ದಾಲ ಇಜ್ಜಿ.
ಅಂದ್ ಹ್ಮ್ ಹ್ಮ್ ಸ್ಟಾರ್ಟಿಂಗ್ ಒರ ಪಾಡ್ರೆ.
ತಾರದೆಣ್ಣೆ ಸ್ಟಾರ್ಟಿಂಗ್ ಒರ ಪಾಡ್ದು ದೆಪ್ಪುನ.
ನನ್ನ ನನ್ನ ಲಾಯ್ಕ್ ಉಬ್ಬುದು ಬರ್ಪುಂಡು, ಕಣ್ಣು ಕಣ್ಣು ಬರ್ಪುಂಡು ಇಟ್ಟೆ.
ಹ್ಮ್ ಹ್ಮ್
ಮತ್ತೆ ನಿಜವಾದ ಎಡ್ಡೆ ಫುಡ್.
ಅಂದ್
ಪಿಜ್ಜಾ ಬರ್ಗರ್ ತಿನ್ಪುನ ಹಿಡ್ದು ಮತ್ತೆ ಮಲ್ತದ
ತಿಂದು ಎಕಡ್ ಪಲ್ಲ ಒಂಜಿ ತಿನ್ನಗನೆ ಬಂಜಿ ಗಟ್ಟಿ ಆವು.
ಒಂಜಿ ತಿನ್ನಗನೆ ಬೊಕ ಮಧ್ಯಾಹ್ನ ಊಟದಾಲ ಬೋಡು ನಿಚ್ಚಿ.
ಒಂದೇನು ಪಕ್ಕ ಖಾರ.
ಒಂದಿತ್ತೆ ಓಡ್ ರೊಟ್ಟಿ ಅತಡ ಓಡ್ ಪಾಲೆ ಪನ್ಪ, ಬೊಕ ಕೋರಿ ಸುಕ್ಕ ಮಲ್ತಿನ
ಐತೊಟ್ಟಿಗೆ ಕಲ್ತ.
ಕಲ್ತಪ್ಪ ಮೂಜಿ ಐಟಮ್ ಮಲ್ತದ.
ಓಕೆ, ಟೇಸ್ಟ್ ತೂಕತೆ. ಸೊ ಟೇಸ್ಟ್
ಟೇಸ್ಟ್ ತೂವೊಲಿ, ಒಂಚೂರು ಟೇಸ್ಟ್ ತೂಲೆ.
ಖಂಡಿತ ತೂಕ. ಆ್ಯಂಡ್ I ದುಂಬು ಎಂಚ ಮಲ್ದಾರ್ ಪಂದ್ ಜನಕ್ಕೆ ಗೊತ್ತಾಗುತ್ತೆ. ಸೊ ಎಸ್ ವೀಕ್ಷಕರೇ, ಈ ರೆಸಿಪಿಯನ್ನು ಹೇಗೆ ಮಾಡ್ಕೊಂಡು ಬಂದ್ರು ಅಂತ ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ಕೋಳಿ ಸುಕ್ಕ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕೋಳಿ 1 ಕೆಜಿ, ಕೆಂಪು ಬ್ಯಾಡಗಿ ಮೆಣಸು 25, ಗಿಡ್ಡ ಮೆಣಸು 10, ಕೊತ್ತಂಬರಿ 2 ಮುಷ್ಟಿ, ಮೆಂತೆ ಅರ್ಧ ಚಮಚ, ಕರಿಮೆಣಸು ಅರ್ಧ ಚಮಚ, ಜೀರಿಗೆ 2 ಚಮಚ, ಬೆಳ್ಳುಳ್ಳಿ 10 ಎಸಳು, ಈರುಳ್ಳಿ 5, ಅರಿಶಿನ ಹುಡಿ 1 ಚಮಚ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಹಾಗೂ ಲವಂಗ. ಕೋಳಿ ಸುಕ್ಕ ಮಾಡುವ ವಿಧಾನ: ಮೊದಲು ಮಸಾಲೆಗಾಗಿ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು 25 ಉದ್ದ ಮೆಣಸು, 10 ಗಿಡ್ಡ ಮೆಣಸು, ಸ್ವಲ್ಪ ಪ್ರಮಾಣದಲ್ಲಿ ಕೊತ್ತಂಬರಿ, ಜೀರಿಗೆ, ಕರಿಮೆಣಸು, ಚಕ್ಕೆ ಲವಂಗ, ಅರಿಶಿನ ಹುಡಿ, ಹುಳಿ, ಮೆಂತೆ ಹಾಗೂ ನೀರನ್ನು ಹಾಕಿ ಮಸಾಲೆಯನ್ನ ರುಬ್ಬಿಕೊಂಡು ಪಕ್ಕಕ್ಕಿಡಿ. ನಂತರ ಒಂದು ಬಾಣಲೆಗೆ 5 ಚಮಚ ತುಪ್ಪ, ಉದ್ದಕ್ಕೆ ತುಂಡರಿಸಿದ ಈರುಳ್ಳಿಯನ್ನು ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವವರೆಗೆ ಕೈಯಾಡಿಸಿ. ಬಳಿಕ ಒಗ್ಗರಣೆ ಸೊಪ್ಪು, ಶುಚಿ ಮಾಡಿದಂತಹ 1 ಕೆಜಿ ಕೋಳಿ ಹಾಕಿ ಹಾಗೂ ಸ್ವಲ್ಪ ಉಪ್ಪು, ಅದರ ಜೊತೆಗೆ ರುಬ್ಬಿದ ಮಿಶ್ರಣದ ನೀರನ್ನು ಹಾಕಿ 10 ನಿಮಿಷಗಳ ಕಾಲ ಬೇಯಲು ಬಿಡಿ. ಕೋಳಿ ಬೆಂದ ನಂತರ ರುಬ್ಬಿಟ್ಟ ಮಸಾಲೆಯನ್ನ ಕೋಳಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಕೈಯಾಡಿಸುತ್ತಾ ಬೇಯಲು ಬಿಡಿ. ತೆಂಗಿನ ತುರಿ, ಬೆಳ್ಳುಳ್ಳಿ, ಅರಿಶಿನ ಹುಡಿ ಹಾಕಿ ನುಣ್ಣಗೆ ರುಬ್ಬಿದ ಮಿಶ್ರಣವನ್ನ ಬೆಂದ ಮಸಾಲೆಗೆ ಹಾಕಿಕೊಂಡು ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ರುಚಿ ರುಚಿಯಾದ ಕೋಳಿ ಸುಕ್ಕ ಸವಿಯಲು ಸಿದ್ಧ. ಗೆಂಡದ ಅಡ್ಯೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೆಳ್ತಕ್ಕಿ, ಬೆಲ್ಲ, ಏಲಕ್ಕಿ ಹುಡಿ, ತೆಂಗಿನ ಎಣ್ಣೆ, ಈರುಳ್ಳಿ. ಗೆಂಡದ ಅಡ್ಯೆ ಮಾಡುವ ವಿಧಾನ: ಮೊದಲು ಒಂದು ಪ್ಯಾನ್ ಅನ್ನ ಇಟ್ಟು ಬೆಲ್ಲ ಹಾಗೂ ಸ್ವಲ್ಪ ನೀರನ್ನ ಹಾಕಿ ಬೆಲ್ಲವನ್ನ ಕರಗಿಸಿ ರುಬ್ಬಿದ ಬೆಳ್ತಕ್ಕಿ ಹಾಗೂ ಏಲಕ್ಕಿ ಹುಡಿ ಸೇರಿಸಿ ಪಕ್ಕಕ್ಕಿಡಿ. ನಂತರ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು 3ರಿಂದ 4 ಚಮಚ ತೆಂಗಿನ ಎಣ್ಣೆ ಹಾಗೂ ಈರುಳ್ಳಿಯನ್ನ ಹಾಕಿ ಕೈಯಾಡಿಸಿ. ಈರುಳ್ಳಿ ಕಂದು ಬಣ್ಣಕ್ಕೆ ಬಂದ ಬಳಿಕ ಬೆಳ್ತಕ್ಕಿ ಮಿಶ್ರಣ ಹಾಗೂ ತೆಂಗಿನ ತುರಿಯನ್ನ ಕುಕ್ಕರಿಗೆ ಹಾಕಿ ಬಾಯಿ ಮುಚ್ಚಿ 20 ನಿಮಿಷಗಳ ಕಾಲ ಸಿಮ್ಮಲ್ಲಿ ಬೇಯಲು ಬಿಡಿ. ಬೆಂದ ನಂತರ ಅಡ್ಯವನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಗೆಂಡದ ಅಡ್ಯೆ ಸವಿಯಲು ಸಿದ್ಧ. ಓಡ್ ರೊಟ್ಟಿ ಮಾಡಲು ಬೇಕಾದ ಸಾಮಗ್ರಿಗಳು: ಬೆಳ್ತಕ್ಕಿ, ತೆಂಗಿನ ತುರಿ, ಉಪ್ಪು ರುಚಿಗೆ ತಕ್ಕಷ್ಟು. ಓಡ್ ರೊಟ್ಟಿ ಮಾಡುವ ವಿಧಾನ: ಮೊದಲೇ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಉಪ್ಪು, ಬೆಳ್ತಕ್ಕಿಯನ್ನ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಮಣ್ಣಿನ ಕಾವಲಿಯನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಸವರಿ ರುಬ್ಬಿದ ಮಿಶ್ರಣವನ್ನು ಹಾಕಿ 3 ನಿಮಿಷಗಳ ಕಾಲ ಬೇಯಲು ಬಿಡಿ. ಆ ಬಳಿಕ ಬೆಂದ ರೊಟ್ಟಿಯನ್ನ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಓಟ್ ರೊಟ್ಟಿ ಸವಿಯಲು ಸಿದ್ಧ.
ಓಕೆ, ಮೂಜಿ ರೆಸಿಪೀಸ್ ರೆಡಿ ಮಲ್ತ್ ಕೊರ್ತಾರೆ. ಸೊ ಟೇಸ್ಟ್ ತೂಕ. ಮಸ್ತ್ ಶೋಕ್ ಆಗ್ತದೆ. ಎಕಡೆ ಪಂಡತೆ ನೆಕ್ ಕೋರಿದ ಕಜಿಪ್ ಮಾತ ಇತ್ತಂಡ ಶೋಕ್ ಟೇಸ್ಟ್ ಕೊರ್ಪುಂಡು ಪಂದ್. ನಿಜವಾದ ಮಸ್ತ್ ಶೋಕ್ ಆತನ್. ಆ್ಯಂಡ್ ಒಂದು ಮಣ್ಣದ ಒಂದು ಮಲ್ದಿನೆಟ್ ಸೊ ಒಂಥರ ಬೇತನೆ ಫ್ಲೇವರ್ ಕೊರೊಂದುಂಡು.
ಕಾವಲಿ
ಈರ್ಲ ಒಂಚೂರು ಟೇಸ್ಟ್ ತೂಲೆ ಎಂಚಾತುಂಡು. ಶೋಕ್ ಆತ.
ಶೋಕ ಎಂಕುಲು ಪನ್ಪುನಡ್ಲ ನಿಕುಲು ಪಂಡ.
ಈ ಎಂಕೊಂದು ಮಸ್ತ್ ಇಷ್ಟ ಆಂಡ್ ಮಸ್ತ್ ಖುಷಿ ಕೊರ್ಪುಂಡು ತಿನ್ನಾಗ. ಸ್ವೀಟ್ ತೂಕ ಎಂಚಾತುಂಡು. ಓಕೆ, ಕಲ್ತಪ್ಪಡ್ ಫೇಮಸ್ ಇದು ಎಕಡೆ ಪಂಡೆ. ಸೊ ಎಂಚಾತುಂಡು ತೂಕ. ಉಂದು ಬಾರಿ ಶೋಕ್ ಆತುಂಡು. ನಿಜವಾಗ್ಲೂ ಮಸ್ತ್ ಶೋಕ್ ಉಂಡು. ಏತ್ ಸ್ವೀಟ್ ಬೋಡು ಆತೇ ಸ್ವೀಟ್ ಉಂಡು. ಆ್ಯಂಡ್ ಐಕ್ ತಾರೆ ಮಾತ ಪಾಡ್ದರತೆ. ಸೊ ಉಂದು ನಮ್ಮ ಈರುಳ್ಳಿ ಪಾಡ್ದರ ಫ್ಲೇವರ್ ಗೊತ್ತಾಪುಂಡು ಅವ ಮಸ್ತ್.
Mainly coconut oil, ತಾರೆದೆಣ್ಣೆ.
Coconut oil coconut oil ಗಾಣದ ಎಣ್ಣೆದಲ್ಲ ಅವು ಅಂಚ.
ಹ್ಮ್ ಹ್ಮ್ ಶೋಕ್ ಆತಂಡ್ ಮಸ್ತ್. ಸೊ ಇಷ್ಟ ಅವು ಮಾತಾಡ ಈಗ.
Thank you.
ಸೊ ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಮೂರು ರೆಸಿಪಿಯನ್ನ ಮಾಡಿಕೊಟ್ರು ನಮಗೆ. ನಿಜವಾಗ್ಲೂ ಹೇಳಬೇಕಾದ್ರೆ ಮೂರು ರೆಸಿಪಿ ಸಹ ತುಂಬಾನೇ ಚೆನ್ನಾಗಿತ್ತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಹೇಳ್ತಾ, ಆ್ಯಂಡ್ ನಿಕ್ಲೆಗ್ಲ thank you so much ಯೋಜಿ ಕಾರ್ಯಕ್ರಮಕ್ಕೆ ಬಂದಿದ್ದು. ಇದು ಬ್ಯೂಟಿಫುಲ್ ಆಗಿ ರೆಸಿಪಿ ನಮಗೋಸ್ಕರ ಮಲ್ತು courier. So thank you so much. Yes ma'am, thank you so much ರಡ್ಡ್ ಜನ ಅಕ್ಲ. ಸೊ ಇಂಚನೆ ರಡ್ಡ್ ಜನ ಒಟ್ಟೊಟ್ಟಿಗೆ ಸೇರೋದು ನಾತ್ ವೆರೈಟಿ ವೆರೈಟಿ ಅಡಿಗೆನ್ ಮಂತೊಂದುನೆ. ಆ್ಯಂಡ್ ನಮ್ಮ ಲೆಪ್ಪುಲೆ.
ನಿಕ್ಲೆಗ್ಲ ಮಸ್ತ್ thanks.
ಎಂಕೆನ ಕಡೆ ಗೌರವ. ಇದಾಗಿತ್ತು ಇವತ್ತಿನ ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಳಿಗಾಗಿ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.